ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಪ್ರತಿ ಕುಟುಂಬದ ಯಜಮಾನಿಗೆ ಒಂದು ಲಕ್ಷ ರೂಪಾಯಿ ಮತ್ತು ರೈತರ ಸಾಲ ಮನ್ನಾ. ಜಿ ಕುಮಾರ್ ನಾಯಕ್ ಪರ ಬಿರುಸಿನ ಪ್ರಚಾರ ಕೈಗೊಂಡ ಶಾಸಕ ಬಸನಗೌಡ ದದ್ದಲ್. ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತಹ ಸುಂಕೇಶ್ವರ ಮತ್ತು ಸಾದಾಪುರ ಗ್ರಾಮದಲ್ಲಿ ಪ್ರವಾಸ ಬಿರುಸಿನ ಪ್ರಚಾರ ಕೈಗೊಂಡ ರಾಯಚೂರು ಗ್ರಾಮೀಣ ಶಾಸಕರು ಬಸನಗೌಡ ದದ್ದಲ್ ಅವರು ರಾಯಚೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಮಾಜಿ ಐಎಎಸ್ ಅಧಿಕಾರಿ ಜಿ ಕುಮಾರ್ ನಾಯಕ್ ಪರವಾಗಿ ಬಿರುಸಿನ ಪ್ರಚಾರ ಕೈಗೊಂಡರು. ಗ್ಯಾರಂಟಿ ಕಾರ್ಡ್ಗಳನ್ನು ವಿತರಿಸಿ ಗ್ರಾಮದ ಮಹಿಳೆಯರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ನೀಡಿರುವ ಭರವಸೆಗಳು ಸಂಪೂರ್ಣವಾಗಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಜನ ಸಾಮಾನ್ಯರಿಗೆ ತಲುಪಿಸುವ ಮೂಲಕ ಜನರ ವಿಶ್ವಾಸವನ್ನ ಗಳಿಸಿದೆ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರವರು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್, ಸಚಿವ ಸಂಪುಟ ನೇತೃತ್ವದ ಸರ್ಕಾರ ನುಡಿದಂತೆ ನಡೆದಿದೆ. ಕೊಟ್ಟ ಮಾತಿನಂತೆ ಐದು ಗ್ಯಾರಂಟಿಗಳು ತಲುಪುತ್ತಿವೆ ಎಂದು ಜನರೊಂದಿಗೆ ಬೆರೆತು ಮಾತನಾಡಿ ಅಭ್ಯರ್ಥಿ ಜಿ ಕುಮಾರ್ ನಾಯಕ್ ಪರವಾಗಿ ಮತಯಾಚನೆ ಮಾಡಿದರು. ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಪ್ರತಿ ಮನೆಯ ಯಜಮಾನಿಗೆ ವಾರ್ಷಿಕ ಒಂದು ಲಕ್ಷ ರೂಪಾಯಿ ಮತ್ತು ಪ್ರತಿ ರೈತರ ಸಾಲ ಮನ್ನಾ ಸೇರಿದಂತೆ ಇನ್ನೂ ಹಲವು ಜನಪರ ಯೋಜನೆಗಳನ್ನು ಜಾರಿಗೆ ತರಲಿದೆ ಎಂದು ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಕೆಲಸ ಮಾಡೋಣ ಎಂದರು.
ಕೆಲವರಿಗೆ ಬಂದಿಲ್ಲ, ಅದು ಆಧಾರ್ ಕಾರ್ಡ್ ಲಿಂಕ್ ಇರಕಲ್ಲಮ್ಮ, ಹಂಗಾಗಿ. ಹೌದಾ? ಯಾರು ಅಂತವ್ರು ಒಬ್ಬೊಬ್ರು ನಿಮಗೆಮ್ಮ ಅಂದ್ರೆ ಯಜಮಾನಿ ಆಗ್ಬೇಕಲ್ಲ, ಅತ್ತೆ ಯಜಮಾನಿ ಇರ್ತಾಳ, ಆಮೇಲೆ ಸಸ್ಯ ಯಜಮಾನಿ ಆಗ್ತಾಳ. ಹಾ, ಏನಮ್ಮ? ಹಾ, ಇನ್ನು ಯಾರ್ಯಾರಿಗೆ ಬಂದಿಲ್ಲ ಮಾಡಿ ಕೊಡು, ಕೊಟ್ಟು ಎಲ್ಲರಿಗೂ ಕೊಟ್ಬಿಡು. ಅವ್ರು ಕುಂತ್ರಲ್ಲ ಅಲ್ಲೇ ಕುಂತ ಕೊಟ್ಬಿಡು. ಈಗ ವೃದ್ಧಾಪ್ಯ.
ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಗೌಡ, ಸೋಮಶೇಖರ್, ಅಯ್ಯನಗೌಡ ಪಾಟೀಲ್, ನಾಗೇಂದ್ರಪ್ಪ, ಬಸಪ್ಪ ವಕೀಲರು, ಷಣ್ಮುಖಪ್ಪ, ಶ್ರೀನಿವಾಸ್, ರಮೇಶ್ ರೋಸ್ಲಿ, ಕೆ ಈರಣ್ಣ, ವಿಶ್ವನಾಥ್ ರೆಡ್ಡಿ, ಹುಲಿಗಯ್ಯ ಸೌಕಾರ್, ಭೀಮಯ್ಯ, ಶಿವರಾಜಪ್ಪ ಗೌಡ, ವೆಂಕಟೇಶ್, ಮೌನೇಶ್ ದದ್ದಲ್, ಪಕ್ಷದ ಹಿರಿಯ ಮುಖಂಡರು ಮತ್ತು ಗ್ರಾಮದ ಮುಖಂಡರುಗಳು ಮತ್ತು ನಾಮನಿರ್ದೇಶನ ಸದಸ್ಯರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು, ಕಾರ್ಯಕರ್ತರು ಮತ್ತು ಗ್ರಾಮದ ಮಹಿಳೆಯರು ಉಪಸ್ಥಿತರಿದ್ದರು.